ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಘಟಕ ಮೂರರ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಮೊದಲನೇ ವಿಷಯ Sources of Law ಅಥವಾ ಈ ಕಾನೂನಿನ ಪರಿಚಯದ ಮೂಲಗಳ ಪರಿಚಯ ಅಂತ ಹೇಳ್ಬೋದು. I am just introducing the sources of law and discussing about some English jurists, Salmond, Austin and Holland. ಇವರುಗಳ ಬಗ್ಗೆ. Actually, Holland and Salmond are contemporaries and Austin is earlier to these two jurists. So ಅವ್ರುಗಳ ವಿಚಾರವನ್ನು, ಕಾನೂನಿನ ಮೂಲ ಅಂದರೆ ಅವರು ಏನು ಹೇಳ್ತಾರೆ ಅನ್ನೋದನ್ನು ಮಾತ್ರ ಇವತ್ತು ನಾನು ಚರ್ಚೆಗೆ ಅವುಗಳನ್ನ ಮಾತ್ರ ಚರ್ಚೆ ಮಾಡ್ತೀನಿ. ಸೊ ಮಾಡಿ ಮುಂದಿನ ಕ್ಲಾಸಲ್ಲಿ then we will go to first custom, then precedents and finally will go to legislation ಅಂತ ಹೇಳ್ತಾ ಕ್ಲಾಸನ್ನು ಪ್ರಾರಂಭ ಮಾಡೋಣ. Let us continue. First, what are the sources of law? ನೋಡಿ, law is not originated in vacuum ಅಂತ ಹೇಳ್ತಾರೆ. Law is not originated in vacuum. ತಂತಾನೇ ಹುಟ್ಕೊಳ್ಳಿಲ್ಲ ಕಾನೂನು ಅಂತ. ತಂತಾನೇ ಕಾನೂನು ಹುಟ್ಕೊಳ್ಳಿಲ್ಲ, ಶೂನ್ಯದಿಂದ ಅದು ಹುಟ್ಟಲಿಲ್ಲ. It develops gradually through various sources recognized by two institutions recognize them, then they are called law. One is society. ಸಮಾಜ ಅದನ್ನು ಗುರುತಿಸ್ತದೆ, ಹೌದು ಇದನ್ನು ನೀವು ಮಾಡಬೇಕು, ಹೌದು ಇದನ್ನು ನೀವು ಮಾಡಬಾರ್ದು. So that is law. Similarly, state recognise ಮಾಡ್ತದೆ, ಅಂದರೆ ರಾಜ್ಯ ಗುರುತಿಸ್ತದೆ, ನೀವು ಇದನ್ನು ಮಾಡಬೇಕು, ನೀವು ಇದನ್ನು ಮಾಡಬಾರ್ದು, ಯಾರ್ದು ಕೊಲೆ ಮಾಡಬಾರ್ದು, ನೀವು ರಸ್ತೆಯನ್ನು ಸ್ವಚ್ಛವಾಗಿಡಬೇಕು. ಸೊ ಈ ರೀತಿಯಾಗಿ ರಾಜ್ಯವೂ ಕೂಡ ಅದನ್ನು ಗುರುತಿಸ್ತದೆ. ಅವಕ್ಕೆ ನಾವೇನು ಹೇಳ್ತೀವಿ? ಕಾನೂನು ಅಂತ ಹೇಳ್ತೀವಿ. ಈ ಕಾನೂನಿನ ಮೂಲಗಳನ್ನು ನಾವು ಹುಡುಕ್ತಾ ಹೋದರೆ the primary sources are customs. Primary sources are customs, ಸಂಪ್ರದಾಯಗಳು. ಕಸ್ಟಮ್ಸ್ ಅಂದರೆ ಸಂಪ್ರದಾಯಗಳು. ಅದರ ನಂತರ ಈ ನ್ಯಾಯಮೂರ್ತಿಗಳು ತೀರ್ಪು ಕೊಡ್ತಾ ಬರ್ತಾರೆ. ಕಾಮನ್ ಲಾ ಪ್ರಿನ್ಸಿಪಲ್ನಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಇದು. ಅದಕ್ಕೆ ನಾವೇನಂತೀವಿ? ನ್ಯಾಯ ನಿದರ್ಶನ ಅಥವಾ ಪ್ರೆಸಿಡೆಂಟ್ ಅಂತ ಹೇಳ್ತೀವಿ. We will call them as precedent. ಮತ್ತು ಅಲ್ಟಿಮೇಟ್ಲಿ ಇವತ್ತು ಆಧುನಿಕ ಯುಗದಲ್ಲಿ ಏನಾಗುತ್ತೆ ಅಂತಂದರೆ ಶಾಸಕಾಂಗ ಕಾನೂನನ್ನು ಮಾಡ್ತದೆ. ಅಂದರೆ ಸಂಸತ್ತಿನಲ್ಲಿಯೋ ವಿಧಾನಮಂಡಲದಲ್ಲಿಯೋ ಏನಾಗುತ್ತೆ, ಈ ಒಂದು ಶಾಸನ ಹುಟ್ಕೊಳ್ತದೆ. So these three are prominent sources of law. ಇವು ಮೂರು ಏನಿದಾವೆ ನಾನು ಹೇಳಿದ್ದೀನಿ. Number 1 custom, number 2 precedent and number 3 legislation ಅಥವಾ ಸಂಪ್ರದಾಯ, ನ್ಯಾಯ ನಿದರ್ಶನ ಮತ್ತು ಶಾಸನ. ನ್ಯಾಯ ನಿದರ್ಶನ ಅಂತಂದರೆ ನ್ಯಾಯಮೂರ್ತಿಗಳು ನ್ಯಾಯವನ್ನು ಕೊಡಬೇಕಾದ್ರೆ ಕೆಲವು ತತ್ವಗಳನ್ನು ಅಭಿವೃದ್ಧಿಪಡಿಸ್ತಾರೆ, ಅವು ಕಾನೂನಾಗ್ತವೆ. ಕೆಲವು ನಿಯಮಗಳನ್ನು ಹೇಳ್ತಾರೆ ಅವರು. They will tell something, they becomes law, they becomes law. So ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಾನೇನು ಮಾಡ್ತೀನಿ ಅಂದರೆ ಮೂರು ಜ್ಯೂರಿಸ್ಟ್ಗಳ ವಿಷಯವನ್ನು ಚರ್ಚೆ ಮಾಡ್ತೀನಿ: Holland, Salmond and John Austin. ಇಲ್ಲಿ ನೀವು ಗಮನಿಸಬೇಕು, John Austin belongs to 18th century and Thomas Holland and John Salmond, they belong to almost 19th century, in the beginning of the 19th century. So they are there in 18th century. In other words, John Austin's theory is a little older than these two persons who are contemporaries. Like Holland and Salmond are almost contemporaries, ಸಮಕಾಲೀನರವರು. ಈ ಮೂರು ಜನರ ವಿಚಾರವನ್ನು ಇವತ್ತು ಚರ್ಚೆ ಮಾಡುವ ನಾನಿದ್ದೇನೆ, ಚರ್ಚೆ ಮಾಡ್ತೇನೆ. Okay, so ನಾವು let us discuss about Holland. How Holland actually classified sources of law. ಅಂದರೆ ಈ ಸೋರ್ಸ್ಗಳನ್ನು ಯಾವ ರೀತಿ ಅವನು ಕಂಡು ಹಿಡಿತಾನೆ ಅಥವಾ ಅವುಗಳ ವರ್ಗೀಕರಣವನ್ನು ಯಾವ ರೀತಿ ಮಾಡ್ತಾನೆ ಅನ್ನೋದನ್ನು ನಾವು ನೋಡೋದಾದರೆ, and he is a English jurist. He explains that sources of law means origin from which rules of human conduct obtain the force of law. ನೋಡಿ, ಸೋರ್ಸಸ್ ಆಫ್ ಲಾ ಅಂದರೆ ಯಾವುವು ಅಂತಂದರೆ ಯಾವನ್ನ ನಿಯಮಗಳನ್ನು ಏನು ಮನುಷ್ಯ ಅನುಸರಿಸ್ತಾನೋ ಮತ್ತು ಅದಕ್ಕೆ ಕಾನೂನಿನ ಬಲ ಇದೆ, ಅವಕ್ಕೆ ನಾವೇನು ಅನ್ಬೋದು? ಒರಿಜಿನ್ ಆಫ್ ಲಾ ಅನ್ಬೋದು. ಮಾನವನ ನಡವಳಿಕೆಯ ನಿಯಮಗಳು ಕಾನೂನಿನ ಬಲವನ್ನು ಪಡಿತಾವಲ್ಲ, ಅದಕ್ಕೆ ನಾವೇನಂತೀವಿ? ಕಾನೂನಿನ ಮೂಲ ಅಂತ ಹೇಳ್ತೀವಿ. He describes them like this. So what are his classifications? Let us see. He actually tries to classify into three ways. ಮೂರು ವಿಧದಲ್ಲಿ ಅವನೇನು ಮಾಡ್ತಾನೆ ಅಂತಂದರೆ ಈ ಕಾನೂನಿನ ವರ್ಗೀಕರಣವನ್ನು ಮಾಡ್ತಾನೆ ಅವನು. ಆತ ಕಾನೂನಿನ ಮೂಲದ ವರ್ಗೀಕರಣವನ್ನು ಮಾಡ್ತಾನೆ. ಕಾನೂನಿನ ವರ್ಗೀಕರಣ ಅಲ್ಲ, ಕಾನೂನಿನ ಮೂಲದ ವರ್ಗೀಕರಣವನ್ನು ಹಾಲೆಂಡ್ ಮೂರು ಪ್ರಕಾರ ಮಾಡ್ತಾನೆ. ಒಂದನೇದು ನೋಡಿ, ಫಾರ್ಮಲ್, ಔಪಚಾರಿಕವಾಗಿ ಕೆಲವು ಕಾನೂನು ಇರ್ತವೆ. ಇಲ್ಲಿ ಏನಾಗುತ್ತೆ, ಒಬ್ಬ ಅಥಾರಿಟಿ, ಅಧಿಕಾರಿ ಹೇಳ್ತಾನೆ, ನೀನು ಹಿಂಗೆ ಮಾಡಬೇಕು, you should do like this. ಅಂದರೆ there is a authority, ಅಧಿಕಾರ ಇರುವಂತಹ ಒಬ್ಬ ವ್ಯಕ್ತಿ. ಅವನೇನು ಮಾಡ್ತಾನೆ, he give certain directions. ಅವಕ್ಕೆ ನಾವೇನಂತೀವಿ? ಕಾನೂನು ಅಂತೀವಿ. The authority which gives binding force to law, ಮತ್ತು ಅದನ್ನು ಪಾಲಿಸಲೇಬೇಕು ನೀವು. ಕಾನೂನಿಗೆ ಬಾಧ್ಯತೆಯ ಬಲ ನೀಡುವ ಪ್ರಾಧಿಕಾರ, ಅದು ಸೋರ್ಸ್.
ಯಾರು ಅದಕ್ಕೆ ಬಲ ಕೊಡ್ತಾರೋ, ಅಂದರೆ ಇದು ಕಾನೂನು ಅಂತ ಹೇಳ್ತಾರೋ ಅದು source. For example, if we take democratic countries, the first and the apex source is constitution, ಸಂವಿಧಾನ. ಆಮೇಲೆ ಲೆಜಿಸ್ಲೇಚರ್, ಶಾಸನ, ಮತ್ತು ಸಾವರಿನ್ ಅಥಾರಿಟಿ, ಅಂದರೆ ಒಂದು ದೇಶವನ್ನು ನಡೆಸುವಂತಹ ಸಾರ್ವಭೌಮ ಅಥಾರಿಟಿ ಇರ್ತಾರಲ್ವ, ಪ್ರಾಧಿಕಾರ ಅಥವಾ ಘಟಕ ಇರ್ತದೆ, ಸಾರ್ವಭೌಮ ಘಟಕ ಅಥವಾ ಪ್ರಾಧಿಕಾರ ಇರ್ತದಲ್ಲ, ಅದು ಕೊಡುವಂತಹ ಆಜ್ಞೆಗಳನ್ನು ನಾವೇನು ಹೇಳ್ತೀವಿ? ಫಾರ್ಮಲ್ ಸೋರ್ಸಸ್ ಅಂತೀವಿ. ಆ ಫಾರ್ಮಲ್ ಸೋರ್ಸಸ್ ಏನಿರುತ್ತೆ ಅಂತಂದರೆ ಅದನ್ನು ಪಾಲಿಸಲೇಬೇಕು, ಅದನ್ನು ಪಾಲಿಸಲೇಬೇಕು. Therefore it tells why the law is binding, ಯಾಕೆ ನೀನು ಪಾಲಿಸಬೇಕು ಅಂತ, ಯಾಕೆ ನೀನು ಪಾಲಿಸಬೇಕು ಅಂತ. While driving a motorcycle you should go on the left side of the road, ಇದನ್ನು ಪಾಲಿಸಲೇಬೇಕು. ಯಾಕೆ ಪಾಲಿಸಬೇಕು ಅಂತಂದರೆ if you go on the right side accident takes place ಅನ್ನೋದು. ಈ ರೀತಿ ಆ ಬೈಂಡಿಂಗ್ ಫೋರ್ಸನ್ನು ಫಾರ್ಮಲ್ ಸೋರ್ಸಸ್ ಎಲ್ಲ ಏನು ಮಾಡ್ತವೆ, ಬೈಂಡಿಂಗ್ ಫೋರ್ಸನ್ನು ತರ್ತವೆ ನಮ್ಮ ಮೇಲೆ ಅನ್ನೋದಕ್ಕೆ ಅಂತಹ ಕಾನೂನುಗಳಿಗೆ ಅವನೇನು ವರ್ಗೀಕರಣ ಮಾಡಿದ ಹಾಲೆಂಡು ಫಾರ್ಮಲ್ ಔಪಚಾರಿಕ ಮೂಲಗಳು ಅಂತ ಹೇಳಿದ. ಆಮೇಲೆ ಐತಿಹಾಸಿಕ ಮೂಲಗಳು ಕೂಡ ಇದ್ದಾವೆ, ಐತಿಹಾಸಿಕ ಮೂಲಗಳು ಕೂಡ ಇದ್ದಾವೆ. The sources from which legal principles have been borrowed and developed in the past. ಪುರಾತನ ಕಾಲದಲ್ಲಿ ಇರುವಂತಹ ಕೆಲವೊಂದು ತತ್ವಗಳನ್ನು ನಾವು ಎರವಲು ತೆಗೆದುಕೊಂಡಿದ್ದೀವಿ ಮತ್ತು ಪಾಲಿಸ್ತಾ ಇದ್ದೀವಿ. ಕಾನೂನು ತತ್ವಗಳನ್ನು ನಾವು ಪುರಾತನ ಕಾಲದಿಂದ ಪಡೆಕೊಂಡ ಅಥವಾ ಅಭಿವೃದ್ಧಿಪಡಿಸಿದ ಮೂಲಗಳಿವು. ಉದಾಹರಣೆಗೆ ಕಸ್ಟಮ್ಸ್ ನೋಡಿ, customs, religion, ancient text, Smriti, commentaries, ಇವೆಲ್ಲ ಇತಿಹಾಸದಿಂದ ಸಿಕ್ಕಿದವು ನಮಗೆ. ಸೊ ಅದಕ್ಕೆ ನಾವು ಇವಕ್ಕೇನು ಹೇಳ್ತೀವಿ? ಐತಿಹಾಸಿಕ ಮೂಲಗಳು ಅಂತ ಹೇಳ್ತೀವಿ. ನಾವು ಇವಕ್ಕೆ ಐತಿಹಾಸಿಕ ಮೂಲಗಳು, ಸಂಪ್ರದಾಯಗಳು, ಧರ್ಮ, ಪುರಾತನ ಗ್ರಂಥಗಳು, ಸ್ಮೃತಿಗಳು, ವ್ಯಾಖ್ಯಾನಗಳು, ಇವೆಲ್ಲವನ್ನು ನಾವೇನು ಮಾಡ್ತೀವಿ? ಐತಿಹಾಸಿಕ ಮೂಲಗಳಿಂದ ಪಡ್ಕೊಳ್ತೀವಿ. ಅದಕ್ಕೆ we call them as historical sources. ಎಲ್ಲಿಂದ ಬಂದಿದ್ದಾವೆ ಇವು ಅನ್ನೋದನ್ನು ಹೇಳ್ತದೆ. It shows us where a law is originated from. ಎಲ್ಲಿಂದ ಬಂದಿದೆ ಇದು ಅಂತ ಹೇಳ್ತೀವಲ್ಲ, ಆ ಒಂದು ವರ್ಗೀಕರಣಕ್ಕೆ ನಾವೇನು ಹೇಳ್ಬೋದು? ಐತಿಹಾಸಿಕ ಮೂಲ ಅಂತ ಹೇಳ್ಬೋದು ಅನ್ನೋದನ್ನು ಹಾಲೆಂಡ್ ಅವರು ನಮಗೆ ಹೇಳಿಕೊಡ್ತಾರೆ. Then comes the last one, material sources.
The last one is material sources. ಅಂದರೆ ವಸ್ತುನಿಷ್ಠ ಮೂಲಗಳು ಅಂತ. ವಸ್ತುನಿಷ್ಠ ಮೂಲಗಳು, the material or content which rules of law are derived. ಯಾವುದರಿಂದ ನಿಯಮಗಳನ್ನು ರೂಪುಗೊಳ್ಳಲು ವಿಷಯ ಅಂದರೆ, here will go what is there inside the law, what is there inside the law ಅಂದರೆ ಕಾನೂನಿನ ಒಳಗಡೆ ಏನಿದೆ, ಅದಕ್ಕೆ ನಾವೇನಂತೀವಿ? ಮಟೀರಿಯಲ್ ಸೋರ್ಸ್ ಅಂತ ಹೇಳ್ತೀವಿ. ಈಗ ನೋಡಿ, ಕೆಲವೊಂದು ಜ್ಯೂರಿಸ್ಟು ಬರೀತಾರೆ, they write certain theories. For example, Salmond has written a theory, jurisprudence ಅಂದರೆ ಏನು ಅಂತ. ಆಮೇಲೆ ನೋಡಿ, ಇಕ್ವಿಟಿ, ಸಮನ್ವಯತೆ ಬಹಳ ಮುಖ್ಯವಾದಂಥದ್ದು. This is the foundation of judicial system. Equity ಅಂತಕ್ಕಂಥದ್ದು ಇದೆಯಲ್ಲ, foundation of the judicial system. ಎಷ್ಟೋ ಸಲ ಏನಾಗುತ್ತೆ ಅಂತಂದರೆ, ನಾವೆಲ್ಲ ಕಾನೂನುಗಳನ್ನ ಅಪ್ಲೈ ಮಾಡಿ ಒಂದು ನಿರ್ಧಾರಕ್ಕೆ ಬಂದೀವಿ ಅಂತ ಇಟ್ಕೊಳ್ಳಿ. ಆ ಬಂದಂತಹ ಸಂದರ್ಭದಲ್ಲಿ ಕಂಪ್ಲೀಟಾಗಿ ಅನಿಸುತ್ತೆ ನ್ಯಾಯಾಧೀಶರಿಗೆ, ಇಲ್ಲ, ಈ ರೀತಿ ನಾನು ನಿರ್ಧಾರ ತಗೊಂಡ್ರೆ ತಪ್ಪಾಗತ್ತೆ, ಅಂದರೆ ಅನ್ಯಾಯ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಇಕ್ವಿಟಿ ಪ್ರಿನ್ಸಿಪಲ್ನ ಯೂಸ್ ಮಾಡ್ತಾರೆ. ಆಮೇಲೆ ಸಾರ್ವಜನಿಕ ಅಭಿಪ್ರಾಯ, ಆ ವಿಷಯವನ್ನು ತಿಳ್ಕೊಳ್ತಾರೆ. ಇವೆಲ್ಲ materials. All these things are materials. Legislations, legislation ಅಂದರೆ ಅಲ್ಲಿ ಚರ್ಚೆಗಳು ನಡೀತವೆ ಎಲ್ಲಿ? ಶಾಸಕಾಂಗದಲ್ಲಿ. ಅವೆಲ್ಲವುಗಳು ಅಂದರೆ what law contains, ಈ ಕಾನೂನಿನ ಒಳಗಡೆ ಏನಿದೆ ಅನ್ನೋದನ್ನು ನಾವು ಮೂಲಗಳನ್ನು ನೋಡೋದಾದರೆ ಅವಕ್ಕೆ ನಾವೇನಂತ ಹೇಳ್ಬೋದು? ವಸ್ತುನಿಷ್ಠ ಮೂಲಗಳು ಅಂತ ಹೇಳ್ಬೋದು. ವಸ್ತುನಿಷ್ಠ ಮೂಲಗಳು. ವಸ್ತುನಿಷ್ಠ ಮೂಲಗಳನ್ನು ನೀವು ಹುಡುಕುವುದಾದರೆ ಯಾವುದಾದ್ರೂ ಒಂದು ಕಾನೂನಿನ ಆಬ್ಜೆಕ್ಟಿವನ್ನು ನೋಡಬೇಕು. ರೀಸನ್ಸ್ ಆ್ಯಂಡ್ ಆಬ್ಜೆಕ್ಟಿವ್ಸ್ ಅಂತಾರೆ. ಯಾಕೆ ಈ ಕಾನೂನು ಬರ್ತದೆ, ಈ ಕಾನೂನಿನಲ್ಲಿ ಇರ್ತಕ್ಕಂಥ ಅಂಶಗಳೇನು, ಉದ್ದೇಶಗಳೇನು ಅಂಥೇಳಿ ನಾವು ತಿಳ್ಕೊಳ್ತೀವಲ್ವ, ಅವುಗಳಿಗೆಲ್ಲದಕ್ಕೂ ನಾವೇನು ಹೇಳ್ಬೋದು? ವಸ್ತುನಿಷ್ಠ ಮೂಲಗಳು ಅಂತಂದರೆ, ಒಂದು ಕಾನೂನು ಮಾಡ್ಬೇಕಾದ್ರೆ ಅದರಲ್ಲಿ ಒಂದು ಉದ್ದೇಶ ಇರ್ತದೆ, ಒಂದು ವಿಷಯ ಇರ್ತದೆ. There is A ವಿಷಯ. ಆಮೇಲೆ ಆ ವಿಷಯ ಹೆಂಗಿರ್ತದೆ? It is principle of equity ಮತ್ತು ಸಾರ್ವಜನಿಕ ಅಂದರೆ ಸಮಾಜ ಬಿಟ್ಟು ಹೊರಗಿರೋದಿಲ್ಲ, ಸಮಾಜದ ಭಾವನೆ ಇರ್ತದಲ್ವ, ಸಮಾಜದ ಕಂಟೆಂಟ್ ಇರ್ತದಲ್ಲ, ಸಮಾಜಕ್ಕೆ ಏನು ಬೇಕಾಗಿರ್ತದಲ್ಲ, ಅದೆಲ್ಲವನ್ನು ನಾವೇನು ಮಾಡ್ತೀವಿ? ಕಾನೂನಿನ ದೃಷ್ಟಿಯಲ್ಲಿ ತರ್ತೀವಿ. ಆ ವಿಷಯಗಳನ್ನು ಆಧರಿಸಿ ಕಾನೂನುಗಳು ಮಾಡ್ತೀವಿ. ಆದ್ದರಿಂದ ಆ ವಿಷಯಗಳು ವಸ್ತುನಿಷ್ಠ ಮೂಲಗಳು ಅಂತ ಹೇಳ್ತಾರೆ. ಆದ್ದರಿಂದ according to Holland, formal sources give law a binding authority. ನೋಡಿ, ಫಾರ್ಮಲ್ ಸೋರ್ಸಸ್ ಏನಾಗ್ತವೆ? ಬೈಂಡಿಂಗ್ ಅಥಾರಿಟಿ ಕೊಡ್ತವೆ. ಹಿಸ್ಟಾರಿಕಲ್ ಸೋರ್ಸಸ್ ಏನು ಕೊಡ್ತವೆ? ಎಲ್ಲಿಂದ ಬಂದವು ಅಂತ ಕೊಡ್ತವೆ. ಮತ್ತು ಮಟೀರಿಯಲ್ ಸೋರ್ಸಸ್ಸು ಅದರಲ್ಲಿ ಏನಿದೆ ಅನ್ನೋದನ್ನು ಹೇಳ್ತದೆ. ಕಂಟೆಂಟ್, ಆ ಕಾನೂನಿನಲ್ಲಿ ಏನಿದೆ ಅನ್ನೋದನ್ನು ಹೇಳ್ತದೆ. ಇವೆಲ್ಲ ಸೇರಿದರೆ ನಾವು ಕಾನೂನಿನ ಪೂರ್ತಿ ರಚನೆಯನ್ನು ಅರ್ಥ ಮಾಡ್ಕೋಬೋದು. Together they help us understand complete structure of the law. Holland ಪ್ರಕಾರ ಔಪಚಾರಿಕ ಮೂಲಗಳು ಕಾನೂನಿಗೆ ಬಾಧ್ಯತೆಯ ಬಲವನ್ನು ನೀಡುತ್ತವೆ. ಐತಿಹಾಸಿಕ ಮೂಲಗಳು ಅದು ಎಲ್ಲಿಂದ ಬಂತು ಅನ್ನುವುದನ್ನು ತಿಳಿಸುತ್ತವೆ ಮತ್ತು ವಸ್ತುನಿಷ್ಠ ಮೂಲಗಳು ಅದರ ವಿಷಯವನ್ನು ಒದಗಿಸುತ್ತವೆ, ಅದರ ವಿಷಯವನ್ನು ಒದಗಿಸುತ್ತವೆ. ಇವೆಲ್ಲದರ ಸಮೂಹ ಇದೆಯಲ್ಲ, ಆ ಸಮೂಹ ನಮಗೆ ಕಾನೂನಿನ ಚೌಕಟ್ಟನ್ನು, ಅದರ ರಚನೆಯನ್ನು, ಅದು ಹೇಗಿದೆ ಅನ್ನುವುದನ್ನು ವಿವರವಾಗಿ ಹೇಳಲು ಸಾಧ್ಯ. ಈ ಮೂರು ಮೂಲಗಳನ್ನು ಅರ್ಥಕೊಂಡ್ರೆ ನಮಗದು ಸಾಧ್ಯ ಅಂತಕ್ಕಂಥದ್ದನ್ನು ಹಾಲೆಂಡ್ ಅವರು ಪ್ರಸ್ತುತಪಡಿಸ್ತಾರೆ. ಆದರೆ ಸಲ್ಮಂಡ್ ಅವರು ಅದನ್ನೇ ಬ್ರೀಫ್ ಆಗಿ ಹೇಳ್ತಾರೆ. ಮೂರರ ಬದಲು he has classified them into two. Salmond, actually Salmond has written a book called Jurisprudence. He has written a book, ನ್ಯಾಯಶಾಸ್ತ್ರದ ಬಗ್ಗೆ ಪುಸ್ತಕ ಬರೆದಿರೋರು. He has written a book, ನ್ಯಾಯಶಾಸ್ತ್ರ, ನ್ಯಾಯಶಾಸ್ತ್ರ, ಫೇಮಸ್ ಬುಕ್, ಸಾಲ್ಮಂಡ್ಸ್ ಜೂರಿಸ್ಪ್ರುಡೆನ್ಸ್ ಅಂತಲೇ ಹೇಳ್ತಾರೆ ಅದಕ್ಕೆ. Famous English jurist written, the author of jurisprudence, he gave a systematic explanation of the source of law, origin from which rule of law derive and their authority and validity. ಇದ್ರ ಬಗ್ಗೆ ಮಾತಾಡ್ತಾರೆ ಅವ್ರು. He talks and he classified them into only two categories. ಕಾನೂನಿನ ಮೂಲಗಳ ಬಗ್ಗೆ ಕ್ರಮಬದ್ಧವಾದ ವಿವರಣೆಯನ್ನು ನೀಡಿದ್ದಾರೆ. ಆದರೆ ಕಾನೂನಿನ ನಿಯಮಗಳು ತಮ್ಮ ಮಾನ್ಯತೆ ಮತ್ತು ಪ್ರಾಮಾಣಿಕತೆಯನ್ನು ಪಡೆಯುವ ಮೂಲಗಳು ಯಾವುವು ಅನ್ನೋದನ್ನು ಅವರು ಕ್ಲಾಸಿಫೈ ಮಾಡಿದ್ದಾರೆ. ನೋಡೋಣ ಯಾವುದು ಅಂತ ಹೇಳಿ. First one he talks about same formal. Whatever Holland has spoken, almost it is similar. There is no much difference between Salmond and Holland, almost same. What he says, formal. The sources from which the law derives its legal validity and authority. ಆ ಕಾನೂನಿಗೆ ಒಂದು ವ್ಯಾಲಿಡಿಟಿ ಬೇಕಲ್ಲ, ಹೇಳಿದ್ದೆಲ್ಲ ಕಾನೂನು ಆಗಲ್ಲ. ಅದು ಫಾರ್ಮಲ್ ಸೋರ್ಸ್. ಫಾರ್ಮಲ್ ಸೋರ್ಸ್ ಯಾವುದು? ಶಾಸನ formal source, judicial precedents formal source, customs recognised by law. ಯಾವ ಒಂದು ರೂಢಿಯನ್ನು ನೀವೇನು ಮಾಡ್ತೀರಿ? ಕಾನೂನಿನ ಚೌಕಟ್ಟಿನೊಳಗೆ ತರ್ತೀರಿ, ಕಾನೂನಿನ ಚೌಕಟ್ಟಿನೊಳಗೆ ತರ್ತೀರಿ. ಫಾರ್ ಎಕ್ಸಾಂಪಲ್, ಒಂದು ರೂಢಿ ಇತ್ತು, ಏನು? ಅಸ್ಪೃಶ್ಯತೆ. ಅಸ್ಪೃಶ್ಯತೆ ನಿವಾರಣೆಯನ್ನು ನಾವು ತೆಗೆದುಕೊಂಡು ಬಂದ್ವಿ. So that is recognised by law. Untouchability is prohibited, Article 17, and law is made on that. Then judicial precedents, ಇವು ಕೆಲವು ಪದ್ಧತಿಗಳನ್ನು ನಾವೇನು ಮಾಡಿದ್ವಿ, ಇದು ಕಾನೂನು ಅಂತ ಹೇಳಿದ್ವಿ. Common law principles, judicial precedents. ಅಥವಾ ನಮ್ಮ ದೇಶಕ್ಕೆ ತಗೊಳ್ಳೋದಾದ್ರೆ ಅನೇಕ ಸುಪ್ರೀಂ ಕೋರ್ಟ್ನ ನಿರ್ಧಾರಗಳು ಆರ್ಟಿಕಲ್ 141 ಪ್ರಕಾರ, ಆರ್ಟಿಕಲ್ 141 ಪ್ರಕಾರ ಸುಪ್ರೀಂ ಕೋರ್ಟು ಒಂದು ತತ್ವವನ್ನು ತನ್ನ ಜಜ್ಮೆಂಟ್ನಲ್ಲಿ, ತೀರ್ಪಿನಲ್ಲಿ ಹೇಳಿದರೆ ಇಡೀ ದೇಶದ ಎಲ್ಲ ಕಾನೂನು ನ್ಯಾಯಾಲಯಗಳು ಅದನ್ನು ಪಾಲಿಸಬೇಕು. Example absolute liability, example basic structure theory ಅಂತ ಹೇಳ್ಬೋದು ನಾವು. ಇದು ಜುಡಿಷಿಯಲ್ ಪ್ರಿಸಿಡೆನ್ಸ್ ಅಥವಾ the instructions given in Vishaka versus State of Rajasthan ಅನ್ನೋದನ್ನು ನಾವು ನೋಡ್ಬೋದು. ಈ ಶಾಸಕಾಂಗ ನಮಗೆ ಗೊತ್ತೇ ಇದೆ. ಇವೆಲ್ಲ ಫಾರ್ಮಲ್ ಲಾಸ್ ಅಂತ. Even custom is not a formal law unless custom is codified as law. Custom is codified as law. For example, Shariat law. For example, Hindu law. For example, the Succession Act, Hindu Marriage Act. ಇವೆಲ್ಲವುಗಳು ಕೂಡ ಏನಾಗಿದೆ, ರೂಢಿಗಳನ್ನು ನಾವು ಕಾನೂನಾಗಿ ಪರಿವರ್ತಿಸಿಕೊಂಡಿದ್ದೀವಿ. The second classification what he does is about material sources. About material sources. What Solomon has done, sorry, Holland has done is three categories. Holland has done three categories. See, he talked about history. Here, Salmond has left history. Salmond has left history. ಅದರ ಬದಲು ಅವನು ಏನು ಹೇಳ್ದ ಅಂತಂದ್ರೆ, ಹಿಸ್ಟರಿ ಎಲ್ಲವೂ ಇವು ಮಟೀರಿಯಲ್ ಸೋರ್ಸಸ್ ಅಂತ ಹೇಳ್ದ. ಕಸ್ಟಮ್ ಅಂತಕ್ಕಂಥದ್ದು ಒಂದು ಮಟೀರಿಯಲ್ ಅಂದ್ರೆ ನೀವು ಅದನ್ನು ಹುಡುಕಿ ತೆಗೆದಿದ್ದೀರಿ. Custom, religion, opinion of jurist, ಅವರ ಅಭಿಪ್ರಾಯಗಳು, ಆಮೇಲೆ ಇಕ್ವಿಟಿ, ಪಬ್ಲಿಕ್ ಒಪಿನಿಯನ್, ಇವೆಲ್ಲವನ್ನು ಇವನೇನು ಮಾಡ್ದ, ಈ ಹಿಸ್ಟರಿ ಮತ್ತು ಮಟೀರಿಯಲ್ ರಿಸೋರ್ಸಸ್ಸನ್ನು he classified into one group. That is only difference. By and large ಇಬ್ಬರು ವಿಚಾರಗಳು ಒಂದೇ, ಕ್ಲಾಸಿಫಿಕೇಶನ್ ಒಂದನ್ನು ಬಿಟ್ಟರೆ ಇಬ್ಬರು ವಿಚಾರಗಳು ಒಂದೇ. Therefore Salmond summarised the formal sources of law give force to the law, material forces will give the content. They will give the content. Both are essential to understand how law originates and functions. ಹೆಂಗೆ ಕಾನೂನು ಉದ್ಭವ ಆಗ್ತದೆ ಮತ್ತು ಅದನ್ನು ನಾವು ಹೇಗೆ ಜಾರಿಗೆ ತರ್ತೀವಿ, ಕೆಲಸ ಮಾಡ್ತದೆ, ಕಾನೂನು ಹೇಗೆ ಕೆಲಸ ಮಾಡ್ತದೆ ಅನ್ನೋದನ್ನು ಹೇಳ್ತಾನೆ. ಅದಕ್ಕೆ formal and material sources, only these things. But ಇವರಿಬ್ಬರಿಗೂ ಕಾಂಟ್ರಾಸ್ಟ್ ಇರುವಂಥವನು ನಾನು ಹೇಳಿದ್ದೀನಲ್ಲ, the third jurist. The third jurist is John Austin. Jurist is John Austin. John Austin is known for his command theory. John Austin is known for his, he is also an English jurist, but he is prior to the other two. Holland ಮತ್ತು ಸಲ್ಮಂಡ್ಗಿಂತ ಮೊದಲೇ ಇದ್ದಂತಹ ಈ ಜ್ಯೂರಿಸ್ಟ್ ಇವರು. ಏನು, John Austin was a legal positivist. He is the prominent person of a positive school, analytical school, and founder of analytical school of jurisprudence. He focused on law as command of the sovereign. ನೋಡಿ, ಕಾನೂನು ಅಂತ ಹೇಳ್ಬೇಕಂತಂದ್ರೆ ಅದು ಒಬ್ಬ ಸಾರ್ವಭೌಮನಿಂದ ಹೇಳಲ್ಪಟ್ಟಿರಬೇಕು. And hence his view of source of law was very different Like, unlike Holland and Salmond. Even he never accepted custom, history, this, that, blah, blah, blah. No. Anything that is said by the sovereign is law. And the law, if it is not obeyed, then there must be a sanction. Sanction ಇಲ್ಲ ಅಂದ್ರೆ ಅದು ಲಾನೇ ಅಲ್ಲ ಅಂದವನು. ಸ್ಯಾಂಕ್ಷನ್ ಇಲ್ಲ ಅಂದ್ರೆ ಅದು ಲಾನೇ ಅಲ್ಲ. ವಿಶ್ಲೇಷಣಾತ್ಮಕ ಜ್ಯೂರಿಸ್ಪ್ರುಡೆನ್ಸ್ ಶಾಲೆಯ ಸ್ಥಾಪಕ. ಅವರ ದೃಷ್ಟಿಯಲ್ಲಿ ಕಾನೂನು ಎಂದರೆ ಸಾರ್ವಭೌಮನ ಆಜ್ಞೆ. ಸರ್ವಾಧಿಕಾರಿ ಅಂದ್ರೆ ತಪ್ಪಾಗುತ್ತೆ, ಇಲ್ಲಿ ನಾವು ಸರ್ವಾಧಿಕಾರಿ ಬೇಡ, ನಾವೇನು ಹೇಳೋಣ ಅಂತಂದ್ರೆ ಸಾರ್ವಭೌಮನ ಆಜ್ಞೆ, ಅದಕ್ಕೆ ಕಾನೂನು ಅಂತಾರೆ. ಆದ್ದರಿಂದ ಅವರ ಕಾನೂನಿನ ಪರಿಕಲ್ಪನೆ ಹಾಲೆಂಡ್ ಮತ್ತು ಸಾಲ್ಮಂಡ್ ಅವರಿಗಿಂತ ವಿಭಿನ್ನವಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ನಾವು according to Austin, the real source of law is only sovereign authority, state sovereign authority. ಯಾವುದನ್ನ ಸರ್ಕಾರ ಮಾಡುತ್ತೋ, ರಾಜ್ಯ ಮಾಡುತ್ತೋ ಅದು ಮಾತ್ರ ಕಾನೂನು, ಅದನ್ನು ಬಿಟ್ಟರೆ ಬೇರೆ ಯಾವುದು ಕಾನೂನಲ್ಲ. ಆಸ್ಟಿನ್ ಪ್ರಕಾರ ಕಾನೂನಿನ ನಿಜವಾದ ಮೂಲವೆಂದರೆ ರಾಜ್ಯದ ಸಾರ್ವಭೌಮ ಪ್ರಾಧಿಕಾರ, ಸಾರ್ವಭೌಮ ಪ್ರಾಧಿಕಾರ, ಸಾರ್ವಭೌಮ ಪ್ರಾಧಿಕಾರ. For him law is not derived, law is underline not derived from morality, custom, religion. ಇದೆಲ್ಲ this is not law, this is not. ಅವರ ದೃಷ್ಟಿಯಲ್ಲಿ ಕಾನೂನು ಧರ್ಮ, ಸಂಪ್ರದಾಯ ಅಥವಾ ನೈತಿಕತೆ ಇದರಿಂದ ಕಾನೂನು ಹುಟ್ಟುವುದಿಲ್ಲ ಅಂತ ಹೇಳ್ದವನು. Thus source of law is command of sovereign. Command of sovereign is the only source of law ಅಂತ ಹೇಳಿ ಆಸ್ಟಿನ್ ಹೇಳ್ತಾರೆ. ಅದಕ್ಕೆ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಪರೀಕ್ಷೆಯಲ್ಲಿ ನೀವು ಇದಕ್ಕೊಂದು ಯಾವುದೇ ಒಂದು ಪೀಠಿಕೆ ಬರೆಯೋದಾದರೆ, ಪ್ರಸ್ತಾವನೆ ಬರೆಯೋದಾದರೆ ಸಲ್ಮಂಡು ಮತ್ತು ಆಸ್ಟಿನ್ನ ತರ್ಜುಮೆಗಳನ್ನು ನೀವು ಮಾಡಬೇಕು. ಸಲ್ಮಂಡ್ ಮತ್ತು ಆಸ್ಟಿನ್ನ ತರ್ಜುಮೆಗಳನ್ನು ನೋಡಿ. ಆಸ್ಟಿನ್ ಪ್ರಕಾರ ಯಾವ್ದು ಕಾನೂನು? Positive law is only law. Positive law, ಅದಕ್ಕೆ ಅವನ ಹೆಸರು ಕೊಡ್ತಾನ, law so said. Law so said, that is law. Law not so said, that is not law. Law that is not so said is not law. Laws set by the sovereign to the subjects. ಇಲ್ಲಿ ಏನು ಹೇಳ್ತಾನಂದ್ರೆ ಅವನು ಒಬ್ಬ ಸಾವರಿನ್ ಇರಬೇಕು, ಅವ ಕಾನೂನು ಮಾಡಬೇಕು, ಕಾನೂನು ಪಾಲಿಸಲಿಕ್ಕೆ ಸಬಾರ್ಡಿನೇಟ್ಸ್ ಇರಬೇಕು, ಸಬಾರ್ಡಿನೇಟ್ಸ್ ಆ ಕಾನೂನನ್ನು ಒಬೆ ಮಾಡಬೇಕು. ಒಂದು ವೇಳೆ ಒಬೆ ಮಾಡಲಿಲ್ಲ ಅಂದರೆ ಅವರಿಗೆ ಶಿಕ್ಷೆ ಕೊಡುವಂತಹ ತಾಕತ್ತಿದೆಯಲ್ಲ, ಅದು ಸಾವರಿನ್ನಲ್ಲಿರಬೇಕು. ಸಾವರಿನ್ ಕಾನೂನು ಮಾಡಿ ಅವನಿಗೆ ಶಿಕ್ಷೆ ಕೊಡೋ ತಾಕತ್ತಿಲ್ಲ ಅಂದರೆ then it is not law, then it is not law. Example, all codified laws, legislation, whatever is brought from legislation, that is only law. Other laws, see, positive laws ಬಿಟ್ಟರೆ there are other laws. Laws not so called, laws not so called ಅಂತ ಹೇಳಿದೆ ಅವಕ್ಕೆ.
ಇವಕ್ಕೆ ಕಾನೂನು ಅಂತ ಹೇಳಲ್ಲ. ಇದಕ್ಕೇನು ಹೇಳ್ದ ಅವನೊಂದು? Laws so called, laws so called, they are only law. Laws so called are only law, no other law is law. ಅಂದರೆ ಕಸ್ಟಮ್ ಆಗಲಿ, ಮೊರಾಲಿಟಿ ಆಗಲಿ, ಇವೆಲ್ಲ ಕಾನೂನಲ್ಲ. ಯಾಕಂದರೆ ಅದನ್ನು ನೀವು ಪಾಲಿಸ್ಬೇಕು. ಅದನ್ನು ನೀವು ಪಾಲಿಸೋದನ್ನು ಬಿಟ್ಟರೆ ಶಿಕ್ಷೆ ಆಗೋದಿಲ್ಲ. These are not laws in strict sense unless adopted by sovereign. ಅಥವಾ ಯಾವುದೇ ಒಂದು ಕಸ್ಟಮನ್ನು ಸಾವರಿನ್ನು ಲೆಜಿಸ್ಲೇಷನ್ನಲ್ಲಿ ಮಾಡ್ದ, ಅದನ್ನೇ ಲಾ ಅಂತ ಮಾಡ್ದ, ಮಾಡೋ ತನಕ ಇದು ಲಾ ಅಲ್ಲ. ಸಾರ್ವಭೌಮ ಮಾನ್ಯಗೊಳಿಸಿದವರಿಗೆ, ಇದಕ್ಕೆ ಸಾರ್ವಭೌಮ ಅಂತ ಬರ್ಕೊಳ್ಳಿ, ಸಾರ್ವಭೌಮ ಮಾನ್ಯಗೊಳಿಸಿದವರಿಗೆ ಇದು ಕಾನೂನು ಅಲ್ಲ. Example, social morality, religious rules, these things are not actually, they are not laws. ಈಗ ಒಂದು ನೈತಿಕತೆ ಇವನ್ನೆಲ್ಲ ಹೇಳ್ತೇವೆ ಎಲ್ಲ ನೋಡಿ. In law there are so many things, moral things are there. All morality is not law, but law has to be moral. Law has to be moral. It should not be against the morality. It should not be against the morality. This is command theory of Austin. So according to Austin, important points if we want to tell, law gives its validity only from the will of the sovereign. ಕೇವಲ ಸಾರ್ವಭೌಮ ಮಾತ್ರ ಕಾನೂನನ್ನು ಹೇಳಬಹುದು. Sovereign is the ultimate source of law. ಇದು ಒಂದೇ ಸೋರ್ಸ್, ಎಲ್ಲ ಸಾರ್ವಭೌಮನ ಎಲ್ಲ ಕಾನೂನಿನ ಅಂತಿಮ ಮೂಲ. ಸಾರ್ವಭೌಮನು ಎಲ್ಲ ಕಾನೂನಿನ ಅಂತಿಮ ಮೂಲ. Custom or morality are not independent sources of law. ಕಾನೂನಿನ ಮೂಲ ಅಲ್ಲ ಅವು. ಅವು ವೈಯಕ್ತಿಕವಾಗಿ ಸ್ವತಂತ್ರವಾಗಿ ಕಾನೂನಿನ ಮೂಲ ಅಲ್ಲ. ಆ ಒಂದು ಕಸ್ಟಮನ್ನು ನಾವು ಶಾಸಕಾಂಗದಲ್ಲಿ ಹೋಗಿ ಇಟ್ಟು ಅದನ್ನು ಕಾನೂನು ಮಾಡಿದಾಗ it becomes law, otherwise it is not law. But Austin reduced the concept of source of law to sovereign command only. For him, unlike Salmond or Holland, law has only one true source, that is sovereign authority ಅಂತ ಹೇಳಿದ. ಆಸ್ಟಿನ್ ಕಾನೂನಿನ ಮೂಲವನ್ನು ಸಾರ್ವಭೌಮ ಆಜ್ಞೆಗೆ ಮಾತ್ರ ಸೀಮಿತಗೊಳಿಸಿದರು. ಸಾಲ್ಮಂಡ್ ಅಥವಾ ಹಾಲೆಂಡ್ ಅವರಿಗಿಂತ ಭಿನ್ನವಾದ ದೃಷ್ಟಿಯಲ್ಲಿ ಕಾನೂನಿಗೆ ಕೇವಲ ನಿಜವಾದ ಮೂಲ ಸಾರ್ವಭೌಮನ ಅಧಿಕಾರ ಅಥವಾ ಸಾರ್ವಭೌಮನ ಪ್ರಾಧಿಕಾರ ಅನ್ನೋದನ್ನು ಮಾತ್ರ ಇವನು ಹೇಳ್ದ. ಇದರಿಂದ ಏನು ಅರ್ಥ ಆಗುತ್ತೆ ಅಂತಂದರೆ, normally command theory is applicable only in criminal jurisprudence. Therefore, Austin, we can call him as he is a jurist of criminal law. We can say that Austin is a jurist of criminal law. ಈ ಸಿವಿಲ್ ಲಾನಲ್ಲಿ ನಾವು ಪನಿಷ್ಮೆಂಟ್ ಕೊಡಲ್ಲ. There is no sentence. Therefore, what we can conclude is this. Austin emphasized that the sovereign is the only source of law. ಕೇವಲ ಸಾರ್ವಭೌಮ ಮಾತ್ರ ಕಾನೂನಿನ ಅಂತಿಮ ಮೂಲ. ಸೋರ್ಸ್ ಆಫ್ ಲಾ ಅಂದರೆ ಯಾರು? ಸಾರ್ವಭೌಮನೇ, ಲೆಜಿಸ್ಲೇಚರ್, ಬೇರೆ ಯಾರು ಅಲ್ಲ ಅಂತ.
Holland gave threefold ideas: formal, historical, material. ಆದರೆ ಸಲ್ಮಂಡ್ ಏನು ಮಾಡ್ದ ಅಂದರೆ ಫಾರ್ಮಲ್, ಹಿಸ್ಟಾರಿಕಲ್ನು ಅವನು ಮಟೀರಿಯಲಲ್ಲಿ ಸೇರಿಸ್ದ. ಇವನು ಹಿಸ್ಟಾರಿಕಲ್ ಹೇಳಿದ್ನಲ್ವಾ, both together he has made as material in Salmond. ಅದಕ್ಕೆ ನನ್ನ ಪ್ರಕಾರ ನೀವು ಯಾವುದನ್ನು ಬರೀದೆ ಹೋದ್ರೂ ಕಾನ್ಸೆಪ್ಟ್ ಆಫ್ ಆಸ್ಟಿನ್ ಮತ್ತು ಕಾನ್ಸೆಪ್ಟ್ ಆಫ್ ಸಾಲ್ಮಂಡನ್ನು ನೀವು ಪರೀಕ್ಷೆಯಲ್ಲಿ ಬರೆಯೋದು ಸೂಕ್ತ ಅನಿಸುತ್ತೆ. ಮೂರು ಬರೆದ್ರೆ well and good, otherwise these two you have to write. Sources of law ಬಗ್ಗೆ ನ್ಯಾಯ ತಜ್ಞರು ಹೇಳುವಂಥ ವಿಚಾರವನ್ನು ನಾನು ಇವತ್ತು ಈ ಒಂದು ಕ್ಲಾಸ್ನಲ್ಲಿ ನಿಮ್ಮ ಮುಂದೆ ತಂದಿದ್ದೀನಿ. These are all the thinkings of the various jurists about the sources of law and their classification. ಅಂದರೆ ಕಾನೂನು ಎಲ್ಲಿ ಹುಟ್ಟಿತು. ಈಗ ಒಂದು ನಿರ್ಧಾರಕ್ಕೆ ಬರ್ಬೋದು ನಾವು. We can come to a conclusion. The conclusion is law is sources. We can now say sources. We can now say sources as number one, custom, ಸಂಪ್ರದಾಯ, ಇದು ಒಂದು ಸೋರ್ಸ್ ಅಂತ ಹೇಳ್ಬೋದು. ನಂಬರ್ ಟೂ, ಪ್ರಿಸಿಡೆಂಟ್. ಪ್ರಿಸಿಡೆಂಟ್ ಅಂದರೆ ನ್ಯಾಯಾಲಯಗಳು ಹೇಳಿದಂತಹ ತತ್ವಗಳು. And number three, legislature. Number three, legislature. ಈ ಮೂರು ಮೂಲಗಳು ಅಂತ ಹೇಳ್ಬೋದು ನಾವು. ಅಲ್ಟಿಮೇಟ್ಲಿ ಈ ಮೂರು ಮೂಲಗಳು, ಈ ಮೂಲಗಳನ್ನು ಅವ್ರೇನು ಮಾಡಿದ್ರು, ಫಾರ್ಮಲ್ ಲಾ, ಮಟೀರಿಯಲ್ ಲಾ, ಅಥವಾ formal law, formal source, historical source, material source ಅಂತೇಳಿ ಹಾಲಂಡ್ ಹೇಳ್ದ. ಆಮೇಲೆ ಸಲ್ಮಂಡ್ ಏನು ಹೇಳ್ದ, formal source, then he told as material source. ಅವನ್ನೇನಾದ್ರು ನಾವಿಲ್ಲಿ ಕ್ಲಾಸಿಫೈ ಮಾಡೋದಾದ್ರೆ ಇವೆರಡೂ ಏನಾಗ್ತವೆ ಅಂದರೆ ಫಾರ್ಮಲ್ ಸೋರ್ಸ್ ಇವು. These two are formal sources and custom is a material source. I can give custom as a material source and these two are formal sources ಅಂತ ಹೇಳಿ ನಾವು ಹೇಳ್ಬೋದು. ಈ ಒಂದು ಶಾರ್ಟ್ ವಿಡಿಯೋನ ನಾನು ನಿಮಗೊಂದು ಇಂಟ್ರೊಡಕ್ಷನ್ ಕೊಟ್ಟು ಮುಂದಿನ ವಿಡಿಯೋದಲ್ಲಿ I will discuss in detail about custom. Next I will discuss about precedent and the third video, fourth video I will discuss about legislation ಅಂತ ಹೇಳ್ತಾ ನಾ ಈ ಒಂದು ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತೇನೆ. ನಿಮಗೊಂದು ವಿನಂತಿ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಜ್ಯೂರಿಸ್ಪ್ರುಡೆನ್ಸ್ನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ನೀವು ಹಾಕ್ಬೋದು ಅಂತ ಹೇಳ್ತಾ, ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನನ್ನ ಕ್ಲಾಸಿನ ಅನುಕೂಲ ಆಗಲಿ ಅನ್ನುವಂತಹ ಆಶಯವನ್ನು ಹೊಂದಿ ನಾನು ಈ ಕ್ಲಾಸ್ಗಳು ಮಾಡ್ತಿದ್ದೀನಿ ಅಂಥೇಳಿ ನಿಮಗೆ ಇನ್ನೊಮ್ಮೆ ಹೇಳ್ತಾ ಇವತ್ತಿನ ಈ ಕ್ಲಾಸನ್ನು ಮುಗಿಸ್ತೇನೆ. ನಮಸ್ಕಾರ.